ನಮಸ್ಕಾರ ಸ್ನೇಹಿತರೆ, ಹೇಳ್ದವರು ಹೇಳಾಯಿತು, ಆಡ್ದವರು ಆಡಾಯಿತು, ನಿಲ್ಲಿಸೋರು ನಿಲ್ಲಿಸ್ದಾಯಿತು, ಹಠ ಮಾಡೋರು ಹಠ ಮಾಡಾಯಿತು, ದ್ವೇಷ ಮಾಡೋರು ದ್ವೇಷ ಮಾಡಾಯಿತು. ಆದರೆ ನಿಸರ್ಗ ಡೈರಿ ಫಾರ್ಮ್ ಕರ್ನಾಟಕದಾದ್ಯಂತ ಹರಡೋದು ಯಾರೂ ನಿಲ್ಸೋಕ್ಕಾಗಿಲ್ಲ. ಸೊ ಏನಾಗುತ್ತಂದರೆ, ಯಾವುದಾದ್ರು ಒಳ್ಳೆ ಕೆಲಸ ಮಾಡೋಕೆ ಹೊರಟಾಗ ಬಹಳ ಜನ ಇರ್ತಾರಂತೆ. ಸೊ ಅವರಿಗೋಸ್ಕರ ಅವು ಇದ್ದಾಗಲೇ ಗೆಲ್ಲಕ್ಕೆ ಇವತ್ತು ಈಸಿ. ಒಂದು ವಿಷಯ ಹೇಳ್ತಾ ಇದ್ದೀನಿ, ನಿಸರ್ಗ ಡೈರಿ ಫಾರ್ಮಲ್ಲಿ ದೊಡ್ಡ ಮಟ್ಟಕ್ಕೆ ಹಾಸನದಲ್ಲಿ ಇವತ್ತು ಫಾರ್ಮ್ ಆಗ್ತಾಯಿದೆ. ದೊಡ್ಡ ಮಟ್ಟಕ್ಕೆ ಆಗ್ತಾದೆ ಫಾರ್ಮು. ಯಾರ್ದು ಅಂತ ಹೇಳಲ್ಲ, ಅದು ನಡೆಸ್ತಾ ಇರೋರು ಯಾರು ಅಂತ ಹೇಳಲ್ಲ, ಹೇಳ್ತೀನಿ ನಿಮ್ಗೆ ಗೊತ್ತಾಗುತ್ತೆ ಯಾರು ಅಂತ person, one of the genuine person ಅವ್ರು ಯಾರಂತ ಗೊತ್ತಾಗುತ್ತೆ ನಿಮಗೆ. ಸೊ ಹಾಗಾಗಿ ನಾನು ಒಂದೊಮ್ಮೆ ಹೇಳ್ತೀನಿ, ನಿಸರ್ಗ ಡೈರಿ ಫಾರ್ಮ್ ನಿಮ್ಮ ಹಾಸನ ಆಯಿತು, ಮೈಸೂರು, ಅರಕಲಗೂಡು, ಈ ಕಡೆ ನಿಮ್ಮ ಯಾವುದೇ ಭಾಗ, ನಿಮ್ಮ ಹಾಸನ ಹಳೆ ಮೈಸೂರು ಭಾಗ ಯಾರಿಗಾದರೂ ಈಸಿಯಾಗಿ ಹಸುಗಳು ಸಿಗಲಿ, ಟ್ರಾನ್ಸ್ಪೋರ್ಟೇಷನ್ ಕಡಿಮೆ ಸಿಗಲಿ ಅಂತ ಹಸುಗಳು ನೀವು ಕೇಳಿದ ದರ ಹೆಚ್ಚು ಕಡಿಮೆ ದರಕ್ಕೆ ಕೊಡುವಂಥ ಕೆಲಸ ನಿಸರ್ಗ ಡೈರಿ ಫಾರ್ಮ್ ಮಾಡ್ತಾಯಿದೆ. ಸೊ ಹಾಗಾಗಿ ಒಳ್ಳೆ ಫೀಡು, ಒಳ್ಳೆ ಆಹಾರ, ನಿಮ್ಮ ಒಂದು ಸೈಲೇಜು, ಹಸುಗಳಿಗೆ ಬೇಕಾಗಿರುವಂಥ ಒಂದು ನಾರ್ಮಲಾಗಿ ಮೆಡಿಸನ್ಸು, ಅದರಲ್ಲಿ ಬೇಕಾಗಿರುವಂಥ ಮ್ಯಾಟು, ಮಿಲ್ಕಿಂಗ್ ಮಿಷಿನು ಪ್ರತಿಯೊಂದು ಒದಗಿಸುವಂಥ ಕೆಲಸ ಹಾಸನದಲ್ಲಿ ಆಗ್ತಾಯಿದೆ. ಸೊ ಹಾಗಾಗಿ one of the best person ಕೈಗೆ ಸಿಕ್ಕಿದೆ ನಿಸರ್ಗ ಡೈರಿ ಫಾರ್ಮ್ ಇವತ್ತು ಡೀಲು. ಸೊ ಅವರು, ನಾನು ಹೆಸರು ಹೇಳ್ತೀನಿ, ಅಲ್ಲಿ ಹೋಗಿ ಇನಾಗ್ರೇಟ್ ಮಾಡಿದಾಗ ಹೇಳ್ತೀನಿ. ಸೊ ಇವತ್ತು ಒಂದು ಹಾಸನ ಒಳ್ಳೆ ಹಸುಗಳ ತವರಾಗಬೇಕು. 2ರಿಂದ 3 ವರ್ಷ 4 ವರ್ಷ ಕಷ್ಟಪಟ್ಟು ಸೊ ಒಂದು ಕರ್ನಾಟಕ ಆಲ್ಸೋ ಈ ಹಸುಗಳನ್ನು ಬ್ರೀಡಿಂಗ್ ಮಾಡಿ ಹೊರ ರಾಜ್ಯಕ್ಕೆ ಹೈಯೆಸ್ಟ್ ಕಳಿಸುವಂಥ ಕೆಲಸನೂ ಆಗುತ್ತೆ. ಸೊ ಹಾಗಾಗಿ ಇನ್ನೊಮ್ಮೆ ಹೇಳ್ತೀನಿ, ದ್ವೇಷ ಪಟ್ಟರೆ ಏನೂ ಆಗಲ್ಲ, ಅಸೂಯೆ ಪಟ್ಟರೆ ಏನೂ ಆಗಲ್ಲ, ಹೊಟ್ಟೆ ಉರ್ಸ್ಕೊಂಡ್ರೆ ಏನೂ ಆಗಲ್ಲ. ನಾನು ಮಾಡಿ ತೋರಿಸ್ಬೇಕು ಅಂತ ಇದ್ದೆ, ಅದು ನಾನು ಮಾಡಿದ್ದೀನಿ. ಸೊ ಹಾಗಾಗಿ ನೀವು ಮಾಡಿ, ಒಳ್ಳೇದಾದ್ರೂ ಹೇಳ್ಬೋದು, ಕೆಟ್ಟದಾದ್ರೂ ಹೇಳ್ಬೋದು, ಏನಾದರೂ ಹೇಳ್ಬೋದು, ನಿಮಗೆ ಬಿಟ್ಟಿದ್ದು. ಬಟ್ ಒಳ್ಳೆತನ ಒಳ್ಳೆತನನೇ ಇರುತ್ತೆ. ಒಳ್ಳೆ ಸಂಸ್ಕೃತಿಯಿಂದ ಬೆಳೆದವರು ಒಳ್ಳೆ ರೀತಿ ಮಾತಾಡ್ತಾರೆ, ಸಂಸ್ಕೃತಿ ಚೆನ್ನಾಗಿಲ್ದವರು ಬೇರೆ ರೀತಿ ಮಾತಾಡ್ತಾರೆ. ಸೊ ಅಷ್ಟೇ ಡಿಫ್ರೆನ್ಸ್ ಬಿಟ್ವೀನ್ ಸಂಸ್ಕೃತಿ ತೋರಿಸುತ್ತೆ. ಸೊ ಹಾಗಾಗಿ ಇವತ್ತು ಬೇರೆ ತಲೆ ಕೆಡಿಸ್ಕೊಳ್ಳೋದು ಬೇಡ. ನಿಸರ್ಗ ಡೈರಿ ಫಾರ್ಮಿಗೆ ಇವತ್ತು ಕರ್ನಾಟಕದಿಂದ ಹರಡೋ ಕೆಲಸ ಮಾಡ್ತಾಯಿದೆ. ಸೊ ಹಾಗಾಗಿ ಇವತ್ತು ಬೆಂಗಳೂರು ಆಯಿತು, ಈ ನೆಕ್ಸ್ಟು ಒಂದು 15 ಡೇಸಲ್ಲಿ ನಿಮ್ಮ ಹಾಸನ ಇನಾಗ್ರೇಟ್ ಆಗುತ್ತೆ. ಸೊ ಪ್ರತಿಯೊಬ್ಬರು ಒಳ್ಳೇದಾಗಲಿ. ಫಾರ್ಮರ್ ಇದರಿಂದ ಉಪಯೋಗ ಪಡ್ತಾ ಇರೋರು, ಸದುಪಯೋಗ ಪಡಿಸ್ಕೊಳ್ತಾ ಇರೋರು, ಇದಕ್ಕೆ ನೋಡಿ, ವಿಡಿಯೋ ನೋಡಿ, ಇಷ್ಟ ಆಗದೆ ಲೈಕ್ ಮಾಡ್ತಾ ಬನ್ನಿ, ಇಷ್ಟ ಆಗಿಲ್ಲ ಅಂದರೆ ಡಿಸ್ಲೈಕ್ ಮಾಡಿ. ಯಾರು ಏನು ಮಾಡಿದ್ರು ನಮಗೇನು ಹಣೆ ಬರೋಕ್ಕೆ ಹೊಣೆ ಅನ್ನೋದು ಯಾರು ಏನೂ ಮಾಡೋಕ್ಕಲ್ಲ. ಸೊ ಹಾಗಾಗಿ ಸಕ್ಸಸ್ ಆಗಿ ನಡೀತದೆ. ಸಕ್ಸಸ್ ಹಸುಗಳು, ಕರುಗಳು, ಬ್ರೀಡು, ನೀವೇನು ಅಂದ್ಕೊಂಡ್ರು ಈಗ ನಾಯಿ ಆನೆ ಹೋಗ್ತಿರುತ್ತೆ, ನಾಯಿ 100 ಬಗಳಿದ್ರು ಏನೂ ಆಗಲ್ಲ. ಬಟ್ ಆ ಒಂದು ಆನೆಯಿಂದ ಯಾರು ಅದಕ್ಕೆ ಫಲ ಪಡಿತಾರೆ ಅದು ಪ್ರಯೋಜನ ಇರುತ್ತೆ. ಬಟ್ ನಾಯಿಗಳು ಬೊಗಳ್ತಾನೆ ಇರ್ತಾರೆ ಲೈಫ್ ಲಾಂಗ್ ಅವ್ರದ್ದು. ಸೊ ಹಾಗಾಗಿ ನಿಸರ್ಗ ಡೈರಿ ಫಾರ್ಮ್ ನೀವು ನೋಡಿದ್ದೀರಾ, ಪ್ರತಿದಿನವೂ ನಾವು ನಿಮಗೆ ಹಸುಗಳು ತೋರಿಸ್ತೀವಿ, ವಿಡಿಯೋ ಮಾಡ್ತೀವಿ, ಫೀಡ್ ತೋರಿಸ್ತೀವಿ, ಬ್ರೀಡಿಂಗ್ ಬಗ್ಗೆ ಯಾವ ರೀತಿ ಮಾಡ್ಬೇಕಂತ ತೋರಿಸ್ತೀವಿ. ಸೊ ಉಪಯೋಗ ಪಡ್ಕೊಂಡವರು ಉಪಯೋಗ ಪಡ್ಕೊಳ್ತಾರೆ, ಯಾರಿಗೇ ಆಗಲಿ, ಶಿವಮೊಗ್ಗನೂ ಇರುತ್ತೆ, ಬೆಂಗಳೂರು ಇರುತ್ತೆ, ಹಾಸನ ಇರುತ್ತೆ. ಮೈಸೂರು ಮಾಡ್ಬೇಕಂತ ನೋಡಿದೆ, ಬಟ್ ಮೈಸೂರು ಹಾಸನಕ್ಕೆ ಹತ್ತಿರ ಆಗುತ್ತೆ. ಸೊ ಬಂದು ತೊಗೋಬೋದು. ದೊಡ್ಡ ಫಾರ್ಮ್, ಸಣ್ಣದಲ್ಲ, ದೊಡ್ಡ ಫಾರ್ಮ್. ಆಲ್ಮೋಸ್ಟ್ ಎನಿ ಟೈಮ್ 50ರಿಂದ 60, 100 ಎನಿಮಲ್ ಎನಿ ಟೈಮ್ ಸೇಲಿಗೆ ಅವೈಲೇಬಲ್ ಏನಂತ ಒಂದು ಫಾರ್ಮ್ ಮಾಡ್ತಾಯಿದ್ದೀವಿ. ಸೊ ಪ್ರತಿಯೊಬ್ಬರಿಗೂ ಇವತ್ತು ಫಾರ್ಮಿಂಗ್ ಮಾಡ್ಬೇಕಂತ ಯೋಚನೆ ಮಾಡಿದ್ರು ಯಾರು ಯೋಚನೆ ಮಾಡಬೇಡ. ಯಾರು ಹಣೆ ಬರ ಯಾರು ಮಾಡೋಕ್ಕಾಗಲ್ಲ, ಬಟ್ ಒಳ್ಳೆ ರೀತಿಯಿಂದ ಮಾಡಿ. ಏನಾದರೂ ಹೆಚ್ಚು ಕಡಿಮೆ ಆದಾಗ ನಾವು ನಿಮ್ಮ ಜೊತೆಗೆ ನಿಂತ್ಕೊಂಡಿದ್ದೀವಿ. ಸಕ್ಸಸ್ ಆಗಿ ಫಾರ್ಮಿಂಗ್ ಮಾಡಿ, ಏನೇ ಆಗಲಿ ನಾವು ನಿಮ್ಮ ಜೊತೆಗೆ ನಿಂತ್ಕೊಂಡಿದ್ದೀವಿ. ಇಲ್ಲಿ ಬೇಕಾಗಿರೋದು ಎಕ್ಸ್ಪೀರಿಯನ್ಸ್. ಎಕ್ಸ್ಪೀರಿಯನ್ಸ್ ತೊಗೊಳ್ಳಿ, ಇಲ್ಲ ಎಕ್ಸ್ಪೀರಿಯನ್ಸ್ ಇಲ್ಲ ಅಂದ್ರೆ ಎಕ್ಸ್ಪೀರಿಯನ್ಸ್ ತೊಗೊಳ್ಳಿ. ನಿಮ್ಮಲ್ಲಿ ಟ್ರೈನಿಂಗ್ ಸೆಂಟ್ರು ಇದೆ, ಪ್ರಾಕ್ಟಿಕಲ್ ಮಾಡ್ಕೊಡ್ತೀವಿ, ಮೆಂಬರ್ಶಿಪ್ ಆಫರ್ ಇದೆ. ಪ್ರತಿಯೊಬ್ಬರಿಗೂ ಏನು ಬೇಕು ಪ್ರತಿಯೊಂದು ಮಾಡ್ಕೊಡ್ತೀವಿ ಸ್ನೇಹಿತರೆ. ಏನಪ್ಪ ಅಂದರೆ ಸಕ್ಸಸ್ ಆಗಬೇಕು, ಸಕ್ಸಸ್ಫುಲ್ ಫಾರ್ಮಿಂಗ್ ನಡೆಸಬೇಕು, ಏನು ಬೇಕು ಪ್ರತಿಯೊಂದು ಮಾಡ್ಕೊಡ್ತೀವಿ. ಇಲ್ಲಿ ನಿಮ್ಮ ಒಂದು ಗುರಿ ಭಾಳ ಮುಖ್ಯ ಆಗುತ್ತೆ. ನಾನು ಏನು ಬೇಕಾದ್ರೂ ಹೇಳ್ಬೋದು, ಗುರಿ ಭಾಳ ಮುಖ್ಯ ಆಗುತ್ತೆ. ಸೊ ಇವತ್ತು ಆ ಗುರಿಗೆ ನಾನು ತಲುಪಿದ್ದೀನಿ. ಇನ್ನೂ ಭಾಳಷ್ಟಿದೆ, ಇನ್ನೂ ಗುರಿ ಬಹಳ ಲಾಂಗ್ ಇದೆ. ಸೊ ಹಾಗಾಗಿ ಕರ್ನಾಟಕ ಒಬ್ಬನಿಗೆ ಮೇಂಟೈನ್ ಮಾಡೋಕ್ಕಾಗ್ತಾ ಇರೋದ್ರಿಂದ ಕರ್ನಾಟಕದಿಂದ ಡಿಸ್ಟ್ರಿಬ್ಯೂಟ್ ಕೊಡ್ತಾಯಿದ್ದೀನಿ. ಎಲ್ಲರೂ ಸಕ್ಸಸ್ ಆಗಲಿ, ಎಲ್ಲರೂ ಬೆಳೀಲಿ. I am also ನಿಮ್ಮ ಒಂದು ಬ್ರದರ್ ಅಂತ ತಿಳ್ಕೊಳ್ಳಿ, ನಾನೊಬ್ಬ ಸ್ನೇಹಿತನೋ ಫ್ರೆಂಡು ಏನೋ ತಿಳ್ಕೊಳ್ಳಿ. ಒಳ್ಳೆಯವ್ರಿಗೆ ಒಳ್ಳೆಯವರು, ಕೆಟ್ಟವ್ರಿಗೆ ಕೆಟ್ಟವರು, ಏನಾದರೂ ಮಾಡ್ಕೊಳ್ಳಿ, ಬಟ್ ಸಕ್ಸಸ್ ಆಗಿ ಫಾರ್ಮಿಂಗ್ ಮಾಡಿ ಸ್ನೇಹಿತರೆ. ಧನ್ಯವಾದಗಳು.